ಹಾಯ್ ಹಲೋ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಸೋಮವಾರ, ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತಿದ್ದೀನಿ. ಸಡನ್ ಸರ್ಪ್ರೈಸ್ ಕೊಡೋಣ ಅಂತಿದ್ದೀನಿ. ಆಯಿತು, ಒಂದು ವರ್ಷ ಆಯಿತು ನಾನು ಅವಳು ಮೀಟ್ ಮಾಡಿ. ಮೈಟ್ ಫೋನಲ್ಲಿ ಮಾತಾಡ್ತೀವಿ, ಆದರೆ ಮೀಟ್ ಮಾಡೋಕ್ಕಾಗಿಲ್ಲ. ಇವತ್ತು ಹೋಗಬೇಕು ಅಂತ ರೆಡಿ ಆಗಿದ್ದೀನಿ. ಆಯಿತು, ಎಲ್ಲ ಕೆಲಸ ಮುಗೀತು. ಇನ್ನೊಂದು ತಲೆ ಒಂದು ಬಾಚ್ಕೊಂಡ್ರೆ ಇನ್ನು ಹೊರಡೋದೇ. ಇನ್ನು ಏನು ಜಾಸ್ತಿ ದೂರ ಏನಿಲ್ಲ, ಒಂದು ಅರ್ಧ ಗಂಟೆ ಒಂದು ಗಂಟೆ ಒಬ್ಬ ಟ್ರಾಫಿಕ್ ಇಲ್ಲ ಅಂದರೆ ಬೇಗ ಹೋಗ್ತೀನಿ, ಟ್ರಾಫಿಕ್ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡೋಣ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ. ತುಂಬ ದಿನದ ಮೇಲೆ ಮೀಟ್ ಆಗಿದ್ದೀನಿ, ಹೇಗೆ ಫ್ರೆಂಡ್ ಆದ್ಲು ಅಂತ ಅಲ್ಲೋದ್ಮೇಲೆ ಹೇಳ್ತೀನಿ. ಬನ್ನಿ ಹೋಗೋಣ. ಬಂದಿದ್ದೀನಿ, ಬನ್ನಿ ಬಂದಿದ್ದೀನಿ. ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ. ಇದೊಳ ಇಲ್ಲ ಗೊತ್ತಿಲ್ಲ. ಹಾಯ್, ಹೇಗಿದ್ಯಾ ವಿದ್ಯಾ?
ಹೇಗಿದೆಯಪ್ಪ?
ಹೇಗಿದ್ಯಾ ಹೇಳಿ ಫಸ್ಟು.
ಸಖತ್ತಾಗಿದೆ. ಏನ್ ಸರ್ಪ್ರೈಸ್ ಬಿಸಿ ಹೇಳ್ದಿರ ಕೇಳ್ದಿರ ಬಂದಿದ್ದೀರ, ನಿಂತ್ಕೊಳ್ಳಿ.
ಹೆಂಗೆ ಹೆಂಗಿದೆ ನಮ್ಮವ್ವ ಮಗಳಲ್ಲಿ?
ಸ್ಕೂಲ್ಗೆ ಹೋಗಿದ್ದಾಳೆ.
ಹೆಂಗೆ ಕತ್ಲಿದೆ ಮನೆ?
ಯೂಟ್ಯೂಬ್ ಕಂಟೆಂಟ್ ಎಲ್ಲ ಕೊಡ್ತಾ ಇದ್ದೀರಾ, ಹೇಳಿದ್ರೆ ನಾವಿನ್ನೂ ಚೆನ್ನಾಗಿ ಕೊಡ್ತಿದ್ವಾ.
ಏಯ್ ಸೂಪರ್ ಆಗಿದ್ಯಾ ಬಿಡು ವಿದ್ಯಾ, ಇವಾಗಾದ್ರೂ ಸಖತ್ತಾಗಿದ್ಯಾ.
ಬನ್ನಿ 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 ಬನ್ನಿ, ಸಾಕು.
ಯಾರಿಲ್ಲ ಮನೇಲಿ?
ಯಾರು ಇಲ್ಲ ಅಕ್ಕ ಆಚೆ ಅಂದ್ರೆ ಜಸ್ಟ್ ಈಗ ಆಚೆ ಹೋದ್ರು.
ಡೌಟ್ ಮೇಲೆ ಬಂದೆ, ನೀನು ಇರ್ತೀಯಾ ಇಲ್ಲ ಅಂತ. ನೋಡಿ ಫ್ರೆಂಡ್ಸ್, ಇವಳೇ ನನ್ನ ಫ್ರೆಂಡು ವಿದ್ಯಾ ಅಂತ, ಟೈಲರಿಂಗ್ ಫ್ರೆಂಡು. ಒಂದು ವರ್ಷ ಆದಮೇಲೆ ಲಾಂಗ್ ಬ್ಯಾಕ್ ಆದಮೇಲೆ ಮೀಟ್ ಮಾಡ್ತಾ ಇದೀವಿ ನೋಡಿ.
ಟೈಲರಿಂಗ್ ಫ್ರೆಂಡ್ಸು, ಆರು ವರ್ಷದ ಫ್ರೆಂಡ್ಸು
ಹಾಯ್ ಹೇಳು ವಿದ್ಯಾ.
ನೋಡಿ. ಹಾಯ್, ಏನು welcome to Geetha Lakshmi YouTube channel. ಎಲ್ಲಾದ್ರೂ ಲೈಕ್ ಮಾಡಿ, ಶೇರ್ ಮಾಡಿ.
ಎರಡು ನಂದೇ, ಸಬ್ಸ್ಕ್ರೈಬ್ ಮಾಡಿ. ನೋಡ್ರಿ, ಇವಳೇ ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ವಿದ್ಯಾ ಅಂತ. ನನ್ನ ಟೈಲರಿಂಗ್ ಫ್ರೆಂಡು. ಹೇಳ್ಬೇಕಂದ್ರೆ ಟೈಲರಿಂಗ್ ಕಲ್ತಿದ್ದಂತೂ ಇಲ್ಲ ಇಬ್ರು, ಆದರೆ ಒಳ್ಳೆ ಫ್ರೆಂಡ್ ಆದರೆ.
ಸುಮ್ಮನೆ ಟೈಮ್ ಪಾಸ್ ಅಂತ ಹೋದ. ಅಂದ್ರೆ ನಾನು ನನ್ನ ರೀಸೆಂಟಾಗಿ ಅವಾಗ ಮದುವೆ ಆಗಿತ್ತು.
ಹೌದೌದು,
ಇನ್ನೇನು ಮನೇಲಿ ಕುತ್ಕೊಂಡು ಏನು ಟೈಮ್ ಪಾಸ್ ಮಾಡೋಕ್ಕಾಗ್ತೈತೆ? ನನ್ನ ಜಾಯಿಂಟ್ ಫ್ಯಾಮಿಲಿ ಬೇರೆ ಐತೆ. ಓಕೆ, ಹಂಗಾದ್ರೂ ಟೈಮ್ ಪಾಸ್ ಆಗುತ್ತೆ ಅಂತ ಟೈಲರಿಂಗ್ ಹೋದೆ. ಅಲ್ಲಿ ಕಿತ್ತು ಗುಡ್ಡ ಹಾಕಿದ್ದಂತೂ ಏನಿಲ್ಲ, ಕಲ್ಸಿಲ್ಲ.
ಒಳ್ಳೆ ಫ್ರೆಂಡ್ ಮಾತ್ರ ಆದ್ರಿ. ಟೈಮ್ ಪಾಸ್ಗೆ ಹೋಗ್ತಾ ಇದ್ವಿ.
ಬಟ್ ಟು ಬಿ ಫ್ರ್ಯಾಂಕ್, ಇವತ್ತಿಗೂ ನಾವು ಎಷ್ಟು ಕ್ಲೋಸ್ ಇದೀವಿ ಅಂದರೆ, ಯಾವತ್ತು ನಾವು ಮೋಸ್ಟ್ಲಿ ಒಂದು ಮೂರು ಸತಿ ಮೀಟ್ ಆಗಿದ್ದೀವಿ ಅನ್ಸುತ್ತೆ ಟೈಲರಿಂಗ್ ಕ್ಲಾಸ್ ಹೋದ್ಮೇಲೆ.
ಹೌದು ಹೌದು ಹೌದು
ಇವತ್ತಿಗೂ ಅಷ್ಟೇ ಚೆನ್ನಾಗಿದ್ದೀವಿ. ಬಟ್ ನಮ್ಮಿಬ್ಬರು ಫ್ರೆಂಡ್ಶಿಪ್ಪಲ್ಲಿ ಇವತ್ತಿಗೂ ಫೈನಾನ್ಷಿಯಲ್ ಮ್ಯಾಟರ್ಸ್ ಇಲ್ಲ, ಏನೂ ಇಲ್ಲ. ಅದು ಮೋಸ್ಟ್ಲಿ ಬಂದರೆ ಎಲ್ಲ ಫ್ರೆಂಡ್ಶಿಪ್ಪು ಉಳಿಯಲ್ಲ ಅಂತ ಅನಿಸುತ್ತೆ.
ಹೌದು, ನಿಜ.
ನಾವು ಇವತ್ತಿಗೆ ನನ್ಗೆ ಎಷ್ಟೇ ಕಷ್ಟ ಇದ್ರು ಅವರು ನನ್ನ ಕೇಳಲ್ಲ, ನಾನು ಅವ್ರನ್ನ ಕೇಳಿಲ್ಲ. ಎಷ್ಟು ಚೆನ್ನಾಗಿದ್ದೀವಿ ಅಂದರೆ, ಲೈಕ್ ನನ್ಗೆ ಅಕ್ಕ ಅಂತ ಏನಾದರೂ ಫಸ್ಟ್ ನಾನು ಬೇಜಾರಿದ್ದಾಗ ಫಸ್ಟ್ ಜ್ಞಾಪಕ ಬರೋದು, ಓ ಗೀತಾ ಅಕ್ಕ ಅಂತ ಇದ್ದಾರೆ ಅಂತ. ಇವರು ಮೋಸ್ಟ್ಲಿ ನಾನು ದಿನ
ಅಯ್ಯೋ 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 ಅಯ್ಯೋ, ಇವತ್ತು ಸಡನ್ನಾಗಿ ಸರ್ಪ್ರೈಸ್ ಆಗಿದೆ, ಅವ್ಳಿಗೆ ಶಾಕ್ ಆಗಿದೆ. ಪಾಪ ಮನೆ ಕ್ಲೀನ್ ಮಾಡ್ತಾ ಇದ್ಲು ಹೇಳ್ಬೇಕಂದ್ರೆ.
ಶಾಕಲ್ಲಿ ಇದ್ದೀನಿ ಫ್ರೆಂಡ್ಸ್, ನಿಜವಾಗ್ಲು. ಹಾಂ,
ಪಾಪ ಇವತ್ತು ನಾನು ಬರ್ತೀನಿ ಅಂತ ಗೊತ್ತಿಲ್ಲ, ಮನೆ ಕ್ಲೀನಿಂಗ್ ಇಟ್ಕೊಂಡ್ಬಿಟ್ಟಿದ್ದಾಳೆ. ಏನು ಮಾಡ್ತಾ ಇದ್ದೀವಿ ವಿದ್ಯಾ ರೂಮಲ್ಲಿ ಕುತ್ಕೊಂಡು?
ಇಲ್ಲ, ಇವತ್ತು ಆ್ಯಕ್ಚುಲಿ ಸೋಮವಾರ ಇತ್ತಲ್ಲ, ನಾರ್ಮಲ್ ರೊಟೀನ್ ಇರುತ್ತೆ ಮನೆ. ಟ್ರಿಪ್ಲೆಕ್ಸ್ ಬೇರೆ, ಫುಲ್ ಕ್ಲೀನಿಂಗು ಸೋಮವಾರ. ಜಸ್ಟ್ ಆಟಾನೇ ಮಾಡಿ ಕೂತಿದ್ದೆ. ಬರ್ಬೇಕು ಏನೋ ಬಂದ್ರು. ನಂಗಂತೂ full sudden shock. Door open ಮಾಡಿದ ತಕ್ಷಣ ನನಗಂತೂ ಎಷ್ಟು ಕಬೋರ್ಡ್ ಕ್ಲೀನ್ ಮಾಡ್ತಿದ್ದೆ.
ನೋಡ್ರಿ, ಬಟ್ಟೆ ಎಲ್ಲ ಅರಳಿಸ್ಕೊಂಡು ಕಬೋರ್ಡ್ ಕ್ಲೀನ್ ಮಾಡ್ಕೊಂಡು ಕೂತಿರ.
ಹಬ್ಬದ ಸ್ಪೆಷಲ್.
ಆದರೆ ಫ್ರೆಂಡ್ ತೋರಿಸ್ಬಿಡು.
ನಾನು ಇವತ್ತು ವರಲಕ್ಷ್ಮಿ ಹಬ್ಬ ಕ್ಲೀನ್ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಸಡನ್ ಆಗಿ ಬಂದಿದ್ದಾರೆ. ಕೆಲಸ ಕೆಲಸ ಇಲ್ಲ, ಇವ್ರಿಗೆ ಯೂಟ್ಯೂಬ್ ಬೇಕು ಕಂಟೆಂಟ್. ನೋಡಿ ಫ್ರೆಂಡ್ಸ್, ಇಂಥ ಫ್ರೆಂಡ್ಸ್ ಇದ್ದಾರೆ.
ಅದಕ್ಕೆ ಅವಳ ಕಲೆಕ್ಷನ್ ನೋಡೋಣ ಬನ್ನಿ. ತೋರಿಸು ವಿದ್ಯಾ.
ಮಾಡ್ತಾ ಇದ್ದೀನಿ. ಎಲ್ಲ ಕಬೋರ್ಡ್ ಕ್ಲೀನ್ ಮಾಡ್ತಿದ್ವಿ. ಇದು ಬಂದು ನನ್ನ ರಿಸೆಪ್ಷನ್ ಸ್ಯಾರಿ. ಉಲ್ಟಾ ಮಾಡ್ಸಿರ್ತೀನಿ. ಅಲ್ಲಿ ಬಂದ್ಬಿಟ್ಟು ಗಲೀಜ್ ಕೈಲೆಲ್ಲ ಡಸ್ಟ್ ಕೈಯೆಲ್ಲ ಮುಟ್ತೀವಿ ನಾವು.
ಹೌದೌದು,
ಅವಾಗ ಏನು ಮಾಡುತ್ತೆ ಅದು, ಇಲ್ಲಿ ಫ್ರಂಟ್ ಸೀರೆ ಮೇಲೆ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಆಲ್ಮೋಸ್ಟ್ ಎಲ್ಲಾನು ಉಲ್ಟಾ ಮಾಡ್ಸಿರ್ತೀನಿ.
ಬ್ಲೌ
ತೌಸಂಡ್ ನೈನ್ಟೀನ್ ಅಕ್ಕ, ಏನು ಗೊತ್ತಿ ಅವಾಗಿನ ಪರಿಚಯ ಇರಲಿಲ್ಲ.
ಪರಿಚಯ ಇರಲಿಲ್ಲ ಅವಾಗ.
ಇದು ನನ್ನ reception blouse. Actually running blouse ಬಂದಿತ್ತು.
ಹಾಂ.
ಆ ಫೋಟೋಗಳಿಗೆಲ್ಲ ಅದು ಲುಕ್ ಬರಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಏನ್ ಮಾಡಿದ್ರು, ನಾನು ಇಡ್ತೀನಿ ಎಲ್ಲ ಬ್ಲೌಸಸ್ ಅಂದ್ರೆ.
ವರ್ ಹೌದು, ಎಲ್ಲ ಬ್ಲೌಸ್ ಯಾಕೆ ಹಂಗೆ ಮಾಡಿದ್ಯಾ?
ನಾನು ನನಗೆ ಒಂದು ಟೈಲರ್ ಹತ್ರ ಹೋಗಿದ್ದೆ ನಾನು. ಅವ್ರು ಹೇಳಿದ್ರು ಕವರ್ ಕವರಲ್ಲಿ ಹಾಕಿ ಇಟ್ಟರೆ ಲೈಕ್ ಶೇಡ್ ಶೇಡ್ಸ್ ಆಗಲ್ಲ ಇದು.
ಹಾಂ, ಏಯ್ ಸೂಪರಾಗಿದೆ ವಿದ್ಯಾ ಇದು.
ಬಟ್ ನಾನು ಮಣಿಗಳು ಹಾಕ್ಸಿರ್ತೀನಿ ತುಂಬ.
ಹ್ಞೂ
ನಂಗೆ ಮಣಿಗಳದ್ದು ಲುಕ್ಕು ಕಾಣಿಸುತ್ತೆ, ಥ್ರೆಡ್ ವರ್ಕ್ ಅಷ್ಟು ಲುಕ್ ಕಾಣಿಸಲ್ಲ.
ಹೌದು.
ಸೊ ಹಂಗಾಗೆಲ್ಲ ಬೀಡ್ಸೇ ಹಾಕ್ಸಿರ್ತೀನಿ. ಅದು ಕವರಲ್ಲಿ ಗಾಡಿಗೆ ಇಟ್ಟರೆ ಶೇಡ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ಇದು ನನ್ನ ಎಂಗೇಜ್ಮೆಂಟ್ ಬ್ಲೌಸ್ ವರಲಕ್ಷ್ಮಿ ಹಬ್ಬಕ್ಕೆ ಅಂತ ಕೊಡ್ಸಿದ್ದು.
ಹ್ಞೂ
ಏನು ಡಿಸೈನ್ ಮಾಡ್ಸ ಇದು ಬಿಂದಿಗೆ ಏನೋ ಬಿಂದಿಗೆ ಡಿಸೈನ್ ಅಂತೀರಲ್ಲ ಅದು ಇದು.
ಏ ಪೋಚಂಪಲ್ಲಿ ಅನ್ಸುತ್ತೆ ವಿದ್ಯಾ ಇದು, ಚೆನ್ನಾಗಿದೆ. ಅವತ್ತು ಉಟ್ಕೊಂಡಿದ್ದ ಇದು ಅಲ್ಲ, ಕರೆಕ್ಟು.
ಹ್ಮ್ ಸೀಮಂತ ನಿಮ್ಗೆ ಜ್ಞಾಪಕ ಇಲ್ವಾ? ಯಾವಾಗ ಯಾವಾಗೋ ಒಂದ್ಸತಿ ನಂಗೆ ಇಲ್ಲ ಸೀರೆ ಕಾಂಬಿನೇಷನ್.
ಹೌದು ಹೌದು ಹೌದು, ನೇನು ಹುಟ್ಟಕ್ಕೆ ಚೆನ್ನಾಗಿತ್ತು.
ಇದು ನನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಅತ್ತೆ ಎಲ್ಲೋ ಒಂದು ಗ್ರೀನ್ ಇದೆ, ನನ್ ನನ್ನ ಕಲರ್ ಬೇರೆ ಇದೀನಲ್ಲ ಅಮ್ಮ, ನನ್ಗೆ ಬೇಕು ಅಂತ ಅಂದ್ರು.
ಹೋದ ವರ್ಷನಾ?
ನೀರೆಲ್ಲ ಸುರಿದು ಹಾಳಾಗಿತ್ತು. ಸರಿ ಅಂದ್ಬಿಟ್ಟು ನಾನು ಇದು ಹಾಯ್ ಮಾಡಿ ಫ್ರೆಂಡ್ಸ್ಗೆ, ಆಂಟಿಗೆ ಹಾಯ್ ಮಾಡಿ.
ಹಾಯ್ ಹೇಳೆ, ಹಾಯ್ ಹಾಯ್ ಹೇಳು ಮಾಡ್ಲಿಕ್ಕೆ.
ಮದುವೆ ತುಂಬ ಕೊಟ್ಟಿದ್ದು ಸೀರೆ ಇದು. ಆಕ್ಚುಲಿ ನನ್ನ ಹತ್ರ ತುಂಬಾ ಗ್ರೀನ್ ಇಲ್ಲ ಪಿಂಕ್ ಇರುತ್ತೆ. ನನ್ನ ಫಸ್ಟ್ ಬ್ಲೂ ಲವರ್ ಇದೆ, ಇವಾಗ ಪಿಂಕ್ ಲವರ್.
ಹಾಂ,
ಪಿಂಕ್ ಲವರ್ ಯಾಕೆ ಸೀರೆ ಅಂತ ಹಂಗೆ ಯಾವಾಗ ಒಂದ್ ಎರಡು ಸತಿ ಇಲ್ಲ ಮೂರು ಸತಿ ಹಾಕಿದ್ದೀನಿ.
ಎಲ್ಲ ಒಂದು ಕೆಲವು ಟೈಮಲ್ಲಿ ಟ್ರೆಂಡ್ ಇತ್ತು, ನನ್ನ ಹತ್ರ ಇತ್ತು ಸೀರೆ.
ಹಾ, ನಂಗೆ ಸ್ಯಾರಿ ತುಂಬಾ ಇಷ್ಟ. ಕಾಸ್ ಕಲರ್ ಕಲರ್ ಇದೆ, ಯಾವ ಬ್ಲೌಸ್ ಹಾಕೊಂಡ್ರು ಎಲ್ಲಾದ್ರೆ ವರ್ಕ್ ಮಾಡ್ತೀನಿ.
ಒಂದೆರಡು ದಿನ ಇದು ಓಡ್ತು.
ನಂಗೆ ವರ್ಕ್ ಹಾಕೋಬೇಕು ಅಂತ ತುಂಬಾ ಇಷ್ಟ. ಬಟ್ ಸೀರೆ ಕಲರ್ ಇಟ್ಕೊಂತೀನಿ ಅಂತ. ಟೂ ತೌಸಂಡ್ ಟ್ವೆಂಟಿ ಇಲ್ಲ ಟ್ವೆಂಟಿ ಒನ್ ಅನ್ಸುತ್ತೆ, ಫುಲ್ ಟ್ರೆಂಡಿಂಗ್ ಈ ಸ್ಯಾರಿ.
ಹೌದು ಹೌದು, ಕಲರ್ ಕಲರು
ಈ ಕಾಂಬಿನೇಷನ್ ಅಂತೂ ನಂಗೆ ಎಷ್ಟು ಹೋಗಿತ್ತು. ನನಗೆ ಏನಂದ್ರೆ ಬಟ್ಟೆ ಇದು ನನ್ನ ಕಲೆಕ್ಷನ್ಸ್ ಅಂತ ಏನಿಲ್ಲ, ನಂಗೆ ಸುಮ್ಮನೆ ಕ್ಯಾಶುವಲ್ ಫೋನಲ್ಲಿ ನೋಡ್ತಾ ಇರ್ತೀನಿ.
ಚೆನ್ನಾಗಿದೆ, ಫ್ಯಾನ್ಸಿ ಆಗಿದೆ.
ಅವಾಗ ಯಾವ್ದಾದ್ರು ಚೆನ್ನಾಗಿರುತ್ತೆ ಸ್ಕ್ರೀನ್ ಶಾಟ್ ಇಟ್ಕೋತೀನಿ. ಸೀರೆ ಅಂಗಡಿಗೆ.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.